Hi guys.
Pandavapura.
Hi everyone, welcome back to our YouTube channel.
ಎಲ್ಲರೂ ಹೆಂಗಿದ್ದೀರಾ? I think so ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀವಿ. ಇವತ್ತಿನ ವ್ಲಾಗ್ ಏನಂದ್ರೆ, ನಾವು ಮೈಸೂರ್ ಹತ್ರ ಇರೋ KR ಪೇಟೆ ಹತ್ರ ಒಂದು ಟೆಂಪಲ್ ಇದೆ, ಸ್ವಾಮಿ ಟೆಂಪಲ್ಗೆ ಅಲ್ಲಿ ಹೋಗ್ತಿದೀವಿ ಗೈಸ್.
Bhuvaraha Swami.
ಇವಾಗ ಮನೆಯಿಂದ ಬಸ್ ಸ್ಟ್ಯಾಂಡಿಗೆ ಹೋಗ್ತಿದೀವಿ. ಬಸ್ ಸ್ಟ್ಯಾಂಡಿಗೆ ಹೋದ್ಮೇಲೆ ತೋರಿಸ್ತೀನಿ. ಓಕೆ, ಬನ್ನಿ ಬನ್ನಿ ಜನರೇ.
ಬನ್ನಿ ಬನ್ನಿ ಜನರೇ.
ಗೈಸ್, ಸಡನ್ ಆಗಿ ನೆನ್ಸ್ಕೊಂಡು ಸಡನ್ ಆಗಿ ಊರಿಗೆ ಹೋಗ್ತಿದೀವಿ. ಫಸ್ಟ್ ಟೈಮ್ ಈ ತರ ರೆಡ್ ಬಸ್ ಅಲ್ಲಿ ಫುಲ್ ಫ್ಯಾಮಿಲಿ ಅಂದ್ರೆ ಒಂದೆರಡು ಫ್ಯಾಮಿಲಿ ಇಲ್ಲ ಅಷ್ಟೇ ಗೈಸ್, ಇನ್ನೆಲ್ಲರೂ ಹೋಗ್ತಿದೀವಿ ಗೈಸ್ ಟೆಂಪಲ್ಗೆ. ಗೈಸ್, ಏನಾಯ್ತು ಹೇಳ ಒಂದ್ ಕಾಮಿಡಿ. ಅಲ್ಲಿ ಆ ಕಡೆ ಬಸ್ ಅನ್ಕೊಂಡು ನಾವು ನಾನಿದ್ದೀನಲ್ಲ ಓಡೋದೆ ಗೈಸ್. ಓಡೋದ ತಕ್ಷಣ ಆ ಅಜ್ಜವ್ರನ್ನೆಲ್ಲ ತಳ್ಳಕ್ ಸ್ಟಾರ್ಟ್ ಮಾಡ್ಬಿಟ್ರು ಗೈಸ್ ಆ ಬಸ್ ಅನ್ಕೊಂಡು. ಎಷ್ಟು ಕಾಮಿಡಿ ಅಂದ್ರೆ ಇವತ್ತು ಬಸ್ಸಲ್ಲಿ. ಇನ್ನು ಹೋದ್ಮೇಲೆ ಇನ್ನೆಷ್ಟು ಕಾಮಿಡಿ ಆಗ್ಬೋದು ನೋಡೋಣ ಬನ್ನಿ ಗೈಸ್. ಬನ್ನಿ.
ಏನಾರ ಬೇಕನೋ ಪಾಪ ಕೇಳ್ರು ಬಡ ಬಡ ಇಲ್ಲ ಕೈ ಪಾಪ ತಂದು
ಬಸ್ ಎಲ್ಲ ಬರೀ ತಿನ್ನೋರು ಬಂದಿರೋದು. ಇನ್ನು ಬಸ್ ಸ್ಟಾರ್ಟ್ ಆಗಿಲ್ಲ, ಆಲ್ರೆಡಿ ತಿನ್ನಕ್ ಸ್ಟಾರ್ಟ್ ಮಾಡಿದ್ದಾರೆ ಗೈಸ್.
ಜೊತೆಗೆ ಒಂದ್ ರೌಂಡ್ ತಗೊಂಡ್ ಮೈಸೂರು ಜೂದಾಗೆಲ್ಲ ಒಂದ್ ರೌಂಡ್. ಮುಂದಿನ ಸರಿ ಕೂರ್ಸಿ ಅಲ್ಲ, ಮುಂದಿನ ಸರಿ ಜೋಡ್ಸಕ್ಕಿಲ್ಲ ಒಂದ್ ವರ್ಷ ಆಯ್ತಾ? ಮತ್ತೆ ಈಗ ಬೇಡ, ಎಲ್ಲ ಹೋಗಿ ಎಲ್ಲ ತಿನ್ಬರ ಮೈಸೂರೆಲ್ಲ ನೋಡ್ಕೊಂಡ್ ದಾವಣಗೆರೆ ದುರ್ಗದ ದೊಡ್ಡ ಗಣಪತಿ ಐತಿ, ಮತ್ತೆ ಕರ್ತೀನಿ.
ಏನು ಗೊತ್ತಾ, ನಾವು ದಾರಿಯಲ್ಲಿ ಹೋಗ್ತಾ ಅಲ್ಲೊಂದು ಕಾರ್ Accident ಆಗಿರೋದನ್ನು ನೋಡಿದ್ವಿ. ನೀವು ಕೂಡ ತುಂಬಾ ಸೇಫಾಗಿ ಡ್ರೈವ್ ಮಾಡೋಕ್ಕೆ ಟ್ರೈ ಮಾಡಿ. ಡೆಸ್ಟಿನಿ ಏನಿರುತ್ತೋ ನಮಗಂತೂ ಗೊತ್ತಿರಲ್ಲ, ಆದರೆ ಸಾಧ್ಯ ಆದಷ್ಟು ಸೇಫ್ ಆಗಿರೋದು ನಮ್ಮ ಕೈಲಿರುತ್ತಲ್ವಾ? So choose better.
ಇವಾಗ ನಾವು
Pandavapura.
ಪಾಂಡವಪುರಕ್ಕೆ ಹೋಗ್ತಿದ್ದೀವಿ.
ಈ ಫಿಗರ್ ಎಲ್ಲೋ ನೋಡ್ದಂಗೈತಲ್ಲ.
ನಂಗೂ ಹಂಗೆ ಅನ್ನಿಸ್ತಾ ಐತೆ.
ಇವಾಗ ಒಂದ್ ಆಟೋ ಸಿಕ್ಕಿದೆ, ಲಾಡ್ಜಿಗೆ ಹೋಗ್ಬೇಕಂತ ಇದೀವಿ ಇವಾಗ ಪಾಂಡ್ರಪುರದಲ್ಲಿ. ನಾವ್ ಇವಾಗ ಒಂದು ಆಟೋ ರಿಕ್ಷಾದಲ್ಲಿ ಕೂತಿದೀವಿ. ಮಸ್ತ್ ಅಂದ್ರೆ ಥ್ರಿಲ್ಲಿಂಗ್ ಎಕ್ಸ್ಪೀರಿಯನ್ಸ್ ಇದೆ. ಎಷ್ಟು ಕಿಲೋಮೀಟರ್ ಇದೆ ಅಕ್ಕ ನಿಮ್ಮ?
Back side.
ನಿಮ್ಮ ಎಷ್ಟು ಕಿಲೋಮೀಟರ್?
ಒಂದ್ ಹಾಫ್ ಅನ್ ಅವರ್.
ಒಂದು ಅರ್ಧ ಗಂಟೆ ಇದೆ ಅಂತೆ ಗೈಸ್. ಥ್ರಿಲ್ಲಿಂಗ್
ಇಲ್ಲಿಂದ ಸ್ವಲ್ಪ ದೂರ.
ಸ್ವಲ್ಪ ದೂರ ಇದೆ ಅಂತ ಗೈಸ್. ಒಂದ್ ಸ್ವಲ್ಪ ಎಕ್ಸೈಟ್ಮೆಂಟ್ ಅಲ್ಲಿ ಚಂದ ಚಂದ ಫಸ್ಟ್ ಟೈಮ್ ಈ ತರ ಹತ್ತಿರೋದು. ಹೋಗೋಣಂತೆ ಬನ್ನಿ
ಗೈಸ್, ನಾವು ಪಾಂಡವಪುರ ರೀಚ್ ಆಗೋ ಅಷ್ಟರಲ್ಲಿ ಆಲ್ರೆಡಿ ಲೇಟ್ ನೈಟ್ ಆಗಿತ್ತು. ಹಾಗಾಗಿ ಅವತ್ತೊಂದಿನ ಉಳ್ಕೊಂಡು ನೆಕ್ಸ್ಟ್ ಡೇ ಟೆಂಪಲ್ಗೆ ಹೋಗೋಣ ಅಂತ ಉಳ್ಕೊಂಡ್ವಿ.
ಗೈಸ್. ಇನ್ನು ಬಸ್ಸಲ್ಲಿ ಟ್ರಾವೆಲ್ ಮಾಡ್ತಿದೀವಿ ಗೈಸ್. ನೋಡಿ,
ನೆಟ್ವರ್ಕ್ ಇಲ್ಲ.
ಅಯ್ಯೋ ಗೈಸ್, ಉದುರುತ್ತಿದ್ದೀನಿ ಗೈಸ್ ಆಗ್ಲಿಂದ ಕೆಳಗೆ. ಗೈಸ್, ಎಷ್ಟು ರಶ್ ಇದೆ ಅಂದ್ರೆ ಕೂರಕ್ಕೂ ಸೀಟ್ ಇಲ್ಲ ಗೈಸ್, ಅಷ್ಟು ರಶ್ ಇದೆ. 1 ಅವರ್ ಏನೋ ಇದೆ ಅಂತೆ ಗೈಸ್. ನೋಡ್ರಿ ಗೈಸ್, ಹೆಂಗ್ ಉದುರುತ್ತಿದ್ದೀನಿ ಆಗ್ಲಿಂದ.
ಎಷ್ಟು ಚೆನ್ನಾಗಿ ಕಟ್ತಿದಾರೆ ನೋಡು.
ನಾವು ಬಸ್ಸಲ್ಲಿ ಹೋಗ್ಬೇಕಾದ್ರೆ ಅಲ್ಲೊಬ್ರು ಆಂಟಿ ಎಷ್ಟು ಚೆನ್ನಾಗಿ ಹೂ ಕಟ್ತಾ ಇದ್ರು. ಪಾಪ ನಾವು ಕೇಳದೆ ಇದ್ರೂ ಎಷ್ಟು ಪ್ರೀತಿಯಿಂದ ಹೂ ನಮಗೂ ಕೂಡ ಕೊಟ್ಟರು.
ನಿಮ್ಮ ಹೆಸರು ಎಷ್ಟು ಚೆನ್ನಾಗಿ ಹೂ ಕೊಟ್ಟಿದ್ದೀರಾ ನೋಡಿ ಗೈಡ್ಸ್. ನಿಮ್ಮ ಹೆಸರು ಮಂಜುಳಾ ಹುಣಸೆ ಕಟ್ಟೆ ಅಂತ ತುಂಬಾ ಚೆನ್ನಾಗಿ ಕೊಟ್ಟಾರೆ, ತುಂಬಾ ಪ್ರೀತಿಯಿಂದ. ಹಳ್ಳಿಯ ಪ್ರೀತಿನೇ ಇಂಪಾರ್ಟೆಂಟ್.
ಇಂಥ ಜನಗಳು ಎಲ್ಲಿ ಸಿಗ್ತಾರೆ ನಿಮ್ಗೆ? ಹೊಡಿರಿ ಚಪ್ಪಾಳೆ, ಹೊಡಿರಿ.
ಅಲ್ಲ, ಅವ್ರು ಹೆಂಗ್ ಮಾಡ್ತಾರೆ ಏನಂತ ನಾನ್ ನೋಡಕ್ ನನಗೊಂದ್ ಸ್ವಲ್ಪ ಹಂಗ್ ತಲೆ ಕೆಡ್ಸ್ಕೊಳಲ್ಲ. ಕೆಲಸ ಮಾಡ್ತಿದ್ರು ಇಲ್ಲ ಆಂಟಿ ಹೆಂಗ್ ಮಾಡ್ತಿದ್ರು ತಂದು ಸಾಂಗ್ ಒಗ್ಗರಣೆ ಹೆಂಗ್ ಹಾಕ್ತಿದ್ರು ಅಂತ ಹೋಗ್ತಿದ್ದೆ ನೋಡಕ್ಕೆ. ತುಂಬಾ ಅಯ್ಯೋ ಅಮ್ಮ, ಬೆಳ್ಳುಳ್ಳಿ ಪೇಸ್ಟ್ ಮಾಡ್ಕೊಳ್ಳೋದು, ಈರುಳ್ಳಿ ಪೇಸ್ಟ್ ಮಾಡಿ ಒಗ್ಗರಣೆ ಹಾಕಿ ಮುದ್ದೆ ಮಾಡೋದು. ಮುದ್ದೆ ಇಸ್ಕೊಂತಿದ್ದೆ. ಇರೋ ವಿಷಯ ಮುದ್ದೆ ಬಹಳ ಚೆನ್ನಾಗಿ ಪಾಪ ಅಂತ ಮುದ್ದೆ ಎಲ್ಲಿ ಜೈಲ್ನಾಗೂ ಸಿಗ್ತವೆ. ಜೈಲ್ನಾಗೊಂದು ನಿಮ್ಮ ಇದ್ರಾಗೊಂದು ಸಿಗಲ್ಲ. ನಿಮ್ಮ ಹಾಸನ ಚನ್ನರಾಯಪಟ್ಟಣ ಏನ ಅಲ್ಲ,
ಏನು ಅರ್ಥವೇ ಆಗ್ತಿಲ್ವೇ ಈ ಕೇಸು?
ಬೆಟ್ಟದ ರೈತರಲ್ಲ ಹಾ, ಮಂಡ್ಯ ಈ ಕಡೆ ಎಲ್ಲ ಫೇಮಸ್ ಮುದ್ದೆಗಳು.
ಮಂಡ್ಯ.
ಜೈಲ್ ಮೀಸಾಗಿರ್ತವೆ ಮುದ್ದೆಗಳು. ನಮ್ಮ ಅಕ್ಕನೇ ಕೊಡ್ತೀರಿ, ಯಶೋಧನೆ ಕೊಡೋದು.
ನಂಗೊಂದ್ ಸ್ವಲ್ಪ.
ಹೌದಾ?
ಗೈಸ್, ಇವಾಗ ಈ ವಿಡಿಯೋದಲ್ಲಿ ಕಾಣಿಸ್ಕೊತಾ ಇರೋದು ನನ್ನ ಚಿಕ್ಕಮ್ಮ. ಆ ಆಂಟಿ ಹೂ ಕೊಟ್ಟಾಗ ನನಗೆ ಒಂದು ಮಾತು ಕೂಡ ಹೂ ಬೇಕಂತಾನೆ ಕೇಳಿಲ್ಲ, ನಾನೇ ಬಾಯ್ ಬಿಟ್ಕು ಹೇಳ್ಬೇಕಾಯ್ತು ನೋಡಿ.
ಫೈನಲಿ ಬಂದ್ಬಿಟ್ವಿ,
ಹಾಯ್ ಗೈಸ್, ವರಾಹಸ್ವಾಮಿಗೆ ಹೋಗ್ತಾ ಇದೀವಿ ನಾವು, ನನ್ ಮಕ್ಳು ಎಲ್ಲರೂ
ಬಂದ್ಬಿಟ್ವಿ, ಹೋಗ್ತಿಲ್ಲ, ಬಂದ್ಬಿಟ್ವಿ.
ಮಣ್ಣಲ್ಲೇ ವಿಶೇಷ ಆಯ್ತಾ ಅಂದ್ಬಿಟ್ಟು ಮನೆ ಕಟ್ಟಕ ಮಣ್ಣು ಅಲ್ಲೇ ಮಣ್ಣು ಇಸ್ಕೋಬೇಕಾ?
ಯಾರ ತಾವು ಇಸ್ಕೋಬೇಡಿ, ನೀವು ಕೈಯಾರ ತಕೋಬೇಕು.
ಕೈಯಾರೆ ಮಣ್ಣು ತಕೊಂಡು ಹಾಕಬೇಕು.
ನಿಮ್ ಕೈಯಾರ ತಕೊಂಡು 3 ಮುಷ್ಟಿ ಮಣ್ಣು ತಕೊಂಡು 11 ಪ್ರದಕ್ಷಿಣೆ ಬಂದು ತಗೊಳ್ಳಿ.
ಅಕ್ಕಳ್ರಿ ಅಲ್ಲಿ ನಮ್ಮ ಇಸ್ಕೊಳ್ಳಿ, ಬರಕ್ಕಾಗಲ್ಲ. ಇನ್ನೊಂದ್ ತಟ ತಗ ಇಸ್ಕೊ.
ಇದು ಎಷ್ಟು ವೈಟ್ ಬಟ್ಟೆ ತಕೊಂಡು ಆ ಮಣ್ಣ ನಿಮ್ಮ ಕುಟುಂಬದ ಹೆಸರಲ್ಲಿ ಅರ್ಕೆ ಮಾಡ್ಕೊಡ್ತಾರಲ್ಲ, ಆ ಬಟ್ಟೆಗೆ ಸುರಿದ್ಬಿಟ್ಟು 3 ಗಂಟೆ ಹಾಕ್ಬಿಟ್ಟು ದೇವ್ರ ಮನೆ ಈ ಥರ ಫ್ರೀ ಫೋಟೋ ಕೊಡ್ತಾರೆ. ಫೋಟೋ ತಂದಿಟ್ಟು ಯಾವುದು ಅಡೆತಡೆ ಬರ್ದಂಗೆ ಆಗಲಿ ಅಂದ್ಬಿಟ್ಟು ಒಂದು ಹರಕೆ ಹೊತ್ಕೊಬನ್ನಿ, ಬೇಗ ಮನೆ ಕಟ್ಟ.
ಇವ್ರು ಹೇಳೋ ಮಾತೆಲ್ಲ ಕೇಳಿಸ್ಕೊಂಡ್ರಿ ಅಲ್ವಾ? ಇದೇ ಇಲ್ಲಿಯ ನಂಬಿಕೆ ಅಂತ. ಶ್ರೀ ಭೂವರಾಹ ಸ್ವಾಮಿ ದೇವಾಲಯ ಇದು ಮಂಡ್ಯ ಜಿಲ್ಲೆಯ KR ಪೇಟೆ ಹತ್ರ ಇರುವಂತ ಕಲ್ಲಹಳ್ಳಿಯ ಹೇಮಾವತಿ ನದಿ ತೀರದಲ್ಲಿ ಇರುವಂತ ಒಂದು ವಿಶಾಲವಾದ ಪೌರಾಣಿಕ ಕ್ಷೇತ್ರ. ಈ ದೇವಾಲಯಕ್ಕೆ ಸುಮಾರು 2500 ವರ್ಷಗಳ ಇತಿಹಾಸ ಇದೆ. ಕತೆಗಳ ಪ್ರಕಾರ ಹೊಯ್ಸಳ ರಾಜ ವೀರಬಲ್ಲಾಳ ಅವರು ಅರಣ್ಯದಲ್ಲಿ ದೈವ ಚಿಹ್ನೆಯನ್ನು ಕಾಣ್ತಾರೆ. ಅದೇ ಈ ವಿಗ್ರಹ ಎಂದು ಪತ್ತೆ ಹಚ್ತಾರೆ. ಇಲ್ಲಿ ಭೂವರಾಹ ಸ್ವಾಮಿ ಹಾಗೂ ಭೂದೇವಿಯನ್ನು ಒಟ್ಟಿಗೆ ಪೂಜಿಸ್ತಾರೆ. ದೇವರ ವಿಗ್ರಹ ನೋಡಕ್ಕಂತೂ ಎರಡು ಕಣ್ಣು ಸಾಲದು ಅಂತಾನೆ ಹೇಳ್ಬೋದು. ಈ ವಿಗ್ರಹ ಒಂದು ಕಪ್ಪು ಏಕಶಿಲೆಯಿಂದ ನಿರ್ಮಿತವಾಗಿದೆ ಮತ್ತು ತುಂಬಾನೇ ದೊಡ್ಡದಾಗಿದೆ. ಅತ್ಯಂತ ಶಾಂತ ಹಾಗೂ ದೈವಿ ಭಾವದಲ್ಲಿದೆ. ಮತ್ತೆ ಇಲ್ಲಿ ಪ್ರತಿದಿನ ನಿತ್ಯ ಪೂಜೆ ಮತ್ತು ಅಭಿಷೇಕ ನಡೀತಾನೆ ಇರುತ್ತೆ. ಅದರಲ್ಲೂ ಅತ್ಯಂತ ಪ್ರಸಿದ್ಧವಾದುದು ಇಟ್ಟಿಗೆ ಪೂಜೆ ಮತ್ತು ಮೃತ್ತಿಕೆ ಪೂಜೆ. ಭಕ್ತರು ಮನೆ ಕಟ್ಟೋಕ್ ಮುಂಚೆ ಇಲ್ಲಿ ಬಂದು ಇಟ್ಟಿಗೆ ಪೂಜೆ ಮಾಡಿಸ್ಕೊಂಡು ಹೋಗ್ತಾರೆ. ನೀವು ಎಷ್ಟೇ ಕಷ್ಟಪಟ್ಟರು ಏನೇ ಮಾಡಿದ್ರು ಮನೆ ಕಟ್ಟೋಕೆ ಎಲ್ಲ ಹೊಂದಿಸಿದ್ರು ಕೂಡ ಮನೆ ಕಟ್ಟೋದು ಮಾತ್ರ ಶುರು ಮಾಡೋಕೆ ಆಗ್ತಾ ಇಲ್ಲ ಅನ್ನೋರು ಕೂಡ ಇಲ್ಲಿಗೆ ಬಂದು ಪೂಜೆ ಮಾಡಿಸಿ ಮನೆ ಕಟ್ಸಿರೋದು ಕತೆಗಳನ್ನು ಅಲ್ಲಿ ನಾವು ಕೇಳಿಸ್ಕೊಂಡ್ವಿ. ಇಲ್ಲಿ ನೋಡಿ, ನನ್ನ ತಂಗಿ ಹೂ ಮಾರ್ಕೊಂಡು ಕೂತಿದ್ದಾಳೆ. ಅಷ್ಟೇ ಅಲ್ಲದೆ ಈ ದೇವಾಲಯದ ಮೃತ್ತಿಕೆ ಅಂದರೆ ದೇವಾಲಯದ ಪವಿತ್ರ ಮಣ್ಣು, ಅದನ್ನು ಸಹ ಮನೆ ನಿರ್ಮಾಣಕ್ಕಂತ ಆ ಸ್ಥಳಕ್ಕೆ ತಗೊಂಡೋಗಿ ಹೂಳಿ ಮನೆ ಕಟ್ಟೋಕೆ ಶುರು ಮಾಡ್ತಾರೆ. ಆ್ಯಂಡ್ ಆಲ್ಸೋ ಅಲ್ಲಿ ಸಿಕ್ಕಂಥ ಸ್ವಲ್ಪ ಇನ್ಫಾರ್ಮೇಷನ್ ಪ್ರಕಾರ ಈ ಮೃತ್ತಿಕೆ ಬರೀ ಮನೆ ಕಟ್ಟೋಕೆ ಅಷ್ಟೇ ಅಲ್ಲದೆ ಬೇರೆ ಏನೇ ಆದರೂ ಸಂಕಲ್ಪ ಮಾಡಿಕೊಂಡು ಪೂಜೆ ಮಾಡಿದ್ರೆ ಒಳ್ಳೇದಾಗುತ್ತೆ ಅಂತ ಹೇಳ್ತಾರೆ. ಒಟ್ಟಿನಲ್ಲಿ ನಂಬಿಕೆಗಳು ಏನೇ ಇದ್ರೂ ಅದನ್ನು ಪಾಲಿಸೋದು ನಮಗೆ ನಿಮಗೆ ಬಿಟ್ಟಿದ್ದು ಅಲ್ವಾ? ಆ್ಯಂಡ್ ಒನ್ ಮೋರ್ ಥಿಂಗ್, ಕತೆಗಳ ಪ್ರಕಾರ ಭೂವರಾಹ ಸ್ವಾಮಿ ಭೂದೇವಿಯನ್ನು ರಕ್ಷಿಸಿದ ಸ್ಥಳ ಇದೆ ಅಂತ ನಂಬಿಕೆ ಇದೆ. ಅದೇ ಕಾರಣದಿಂದ ಈ ಮೃತ್ತಿಕೆಗೆ ಅಂದರೆ ಈ ದೇವಾಲಯದಲ್ಲಿ ಸಿಗುವಂಥ ಮಣ್ಣಿಗೆ ವಿಶಿಷ್ಟ ಶಕ್ತಿ ಇದೆ ಅಂತ ಎಲ್ಲ ಭಕ್ತರು ಭಾವಿಸ್ತಾರೆ ಅಂತೆ. ನಾವು ಈ ದೇವಸ್ಥಾನಕ್ಕೆ ಬಂದ ಈ ಒಂದೇ ಒಂದು ದಿನದಲ್ಲಿ ಎಷ್ಟು ಸಾವಿರಾರು ಭಕ್ತರನ್ನ ನೋಡಿದ್ವಿ ಅಂದ್ರೆ ಈ ದೇವಸ್ಥಾನ ನಿಜವಾಗ್ಲೂ ಎಷ್ಟೊಂದು ಪವರ್ಫುಲ್ ಆಗಿರ್ಬೋದು ಅಲ್ವಾ? ಯಾವ್ದಾದ್ರು ದೇವಸ್ಥಾನಕ್ಕೆ ಹೋಗಿ ಅದೊಂದೇ ಕಡೆ ಹೋಗೋ ಮಾತೇ ಇಲ್ಲ ಅಂತ ಹೇಳ್ಬೋದು. ಇದಾದ್ಮೇಲೆ ನಾವು ಇನ್ನೊಂದು ಕಡೆ ಹೊರಟ್ವಿ ನೋಡಿ. ಹಿಂದಿನ ದಿನ ಆಟೋದಲ್ಲಿ ಹೋಗಿದ್ದು ತುಂಬ ಎಂಜಾಯ್ ಮಾಡಿದ್ವಿ. ಹಾಗಾಗಿ ಇವತ್ತು ಆಟೋದಲ್ಲಿ ಹೋಗೋಣ ಅಂತ ಹೋದ್ವಿ. ಅಲ್ಲಿ ದಾರಿಲಿ ಹೋಗ್ತಾ ಕಬ್ಬು ನೋಡಿದ್ವಿ. ಎಲ್ರಿಗೂ ಕಬ್ಬು ಇಷ್ಟ ಆಗಿ ಅಲ್ಲೇ ತೊಗೊಂಡು ಅಲ್ಲೇ ಕಟ್ ಮಾಡ್ಕೊಂಡು ಅಲ್ಲೇ ತಿನ್ನೋಕೆ ಶುರು ಮಾಡಿದ್ವಿ. ನೆಕ್ಸ್ಟ್ ನಾವು ಹೋಗಿದ್ದು ಮೇಲ್ಕೋಟೆಗೆ.
ಈ ಹುಡುಗಿ ಅಳ್ತಿದ್ದಾಳೆ.
ಮೇಲ್ಕೋಟೆ ಹೋದಾಗ ಆಲ್ರೆಡಿ ಲೇಟ್ ಆಗಿಬಿಟ್ಟಿತ್ತು ನಮಗೆ. ಹಾಗಾಗಿ ಸ್ವಲ್ಪ ಬೇಗ ಬೇಗ ಎಲ್ಲ ಪ್ಲೇಸಸ್ನು ಕವರ್ ಮಾಡ್ಕೊಂಡು ಹೋಗೋದ್ರಿಂದ ಏನು ವ್ಲಾಗೇ ಮಾಡಿಲ್ಲ.
ಇವರೇ ಗೈಸ್ ನಮ್ ದೊಡ್ಡಮ್ಮ.
ಮೇಲುಕೋಟೆಗೆ ಹೋಗಿದ್ವಿ.
ಮೇಲ್ಕೋಟೆಗೆ ಹೋಗಿದ್ವಿ ಗೈಸ್ ಎಲ್ಲರೂ. ಅಲ್ಲಿಂದ ಎಲ್ಲ ಚೆನ್ನಾಗಾಯ್ತು, ಪೂಜೆ ಗೀಜೆ ಎಲ್ಲ. ಮತ್ತೆ ಇಲ್ಲಿಗೆ ಬಂದಿದ್ದೀವಿ ಗೈಸ್ ಇವಾಗ ಮತ್ತೆ ನಮ್ಮ ಪಂಡ್ರಾಪುರಕ್ಕೆ, ಪಾಂಡವಪುರಕ್ಕೆ ಮತ್ತೆ ಬಂದಿದ್ದೀವಿ ಗೈಸ್.
ಪಾಂಡವಪುರ.
ಬಸ್ ಫುಲ್ ತುಂಬಿದೆ ಗೈಸ್. ಇದ್ರಲ್ಲಿ ನಾವೇನಾರ ಮೈಸೂರಿಗೆ ಹೋಗ್ಬಿಟ್ರೆ ಆಮೇಲೆ ಏನಿಲ್ಲ ಗೈಸ್, ಅಷ್ಟೇ ನಮ್ ಕತೆ.
ಗೈಸ್, ನಾ ಇದು ಬಸ್ಸಿಗೆ ಒಂದು ಸಾಂಗ್ ಡೆಡಿಕೇಟ್ ಮಾಡ್ತಿದ್ದೀನಿ. ಒಂದು ಸಾಂಗ್ ಇದೆ, ನನ್ನ ಬೆನ್ನ ಹಿಂದೆ ಸಾಗರ. ಅಷ್ಟೇ ಗೊತ್ತು ಗೈಸ್, ಮುಂದೆ ಏನು ಗೊತ್ತಿಲ್ಲ ನನಗೆ.
ಸೊ ಇದಾಗಿತ್ತು ನಮ್ಮ ಶಾರ್ಟ್ ಸಡನ್ ಟ್ರಿಪ್. ನಿಮಗೂ ಈ ವೈಬ್ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. ಮುಂದಿನ ವ್ಲಾಗಲ್ಲಿ ಮತ್ತೆ ಸಿಗೋಣ.